ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ತುಳುವಿನಲ್ಲಿ ಕಲ್ಲುಟ್ಟಿ ಹೇಳ್ತದೆ ಅಪ್ಪೆ ಲೆಕ್ಕಂತಿನ ದೈವಯಾನು ಅಂತ. ಹಾಗೆಯೇ ಪಂಜುರ್ಲಿ ಹೇಳ್ತಾನೆ ತಮ್ಮಲ ಲೆಕ್ಕಂತಿನ ದೈವಯಾನು ಅಂತ ಹೇಳಿದ್ರೆ ಇದು ವೈ ಕ್ರೋಮೋಸೋಮ್ ಮತ್ತೆ ಎಕ್ಸ್ ಕ್ರೋಮೋಸೋಮಿನಿಂದ ಯಾವ ಶರೀರ ನಮ್ಮದು ಹುಟ್ಟಿದೆ, ಇದು ಅದರ ಕತೆ. ಇನ್ನು ನಾನೊಂದು ಗೋತ್ರದವ ಅಂತ ಹೇಳಿ ಆದ್ರೆ ನನ್ನ ಬಳಿಯ ದೈವಸ್ಥಾನ ನಾಗಸ್ಥಾನಕ್ಕೆ ನಾನು ಹೋಗ್ಬೇಕೆ ಹೊರತು ಇನ್ನೊಂದಕ್ಕೆಲ್ಲ. ನನ್ನ ಹಿರಿಯರಿಂದ ಆರಾಧಿಸಿಕೊಂಡು ಬಂದಂಥ ದೈವ ನೀನು, ನನ್ನೊಳಗೆ ಇರುವಂಥ ಶಕ್ತಿ ನೀನು, ನನ್ನ ಗುರು ಹಿರಿಯರಿಂದ ಏನೇ ತಪ್ಪಾಗಿದ್ದರೂ ಆ ತಪ್ಪಿಗೆ ಕ್ಷಮೆಯ ಕೊಡು ಅಂತ ಹೇಳಿ ಭಾವನಾತ್ಮಕವಾಗಿ ನಾವು ಪ್ರಾರ್ಥಿಸಿದ್ರೆ ಆಗ ಅದರ ಇರುವಿಕೆ, ಅದು ಹಿಂದೆ ಇದ್ದಂಥ ಜಾಗ, ಅದು ಯಾವ ಸ್ಥಿತಿಯಲ್ಲಿದೆ, ಅದನ್ನೆಲ್ಲವನ್ನು ನಿಮಗೆ ಚಿತ್ರಣದ ಮುಖಾಂತರ ತೋರಿಸ್ತದೆ. ಇಲ್ಲಿ ಜ್ಞಾನದಿಂದ ಭಕ್ತಿ ಬರಬೇಕು, ಭಯದಿಂದ ಅಲ್ಲ. ಸೊ ಇಲ್ಲಿ ನಮ್ಮ ಮನೆಯವರೆಗೆ ಆ ದೈವ ಹೇಗೆ ಬಂತು, ಇದನ್ನೆಲ್ಲವನ್ನು ಆ ಪಾರ್ದನದಲ್ಲಿ ಅವರು ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಬಂದದ್ದು ದೈವ, ಆ ದೈವ ಈ ವಂಶವಾಹಿನಿಯ ಕಾರ್ಯವನ್ನು ಕ್ರಿಯೆಯನ್ನು ಆಗಿಸ್ಲಿಕ್ಕೋಸ್ಕರ ಅದು ವಿದ್ಯುತ್ ಆಗಿ ಬಂದಿದೆ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ನಾವು ಆರಾಧಿಸುವಂತ ಎಲ್ಲ ಶಕ್ತಿಗಳು ಅದು ನಮ್ಮ ಒಳಗಿರುವಂತಹ ಶಕ್ತಿಗಳು, ಹಾಗೆ ಅದು ನಾಗಬ್ರಹ್ಮ ಅನ್ನುವಂಥ ತತ್ವದಲ್ಲಿ ಕಾರ್ಯಾಚರಿಸುವ ಶಕ್ತಿಗಳು ಎಂದು ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ದೆ. ಈಗ ಪ್ರತಿಯೊಂದು ಕುಟುಂಬದಲ್ಲಿ ಕಲ್ಲುಟ್ಟಿ, ಪಂಜುರ್ಲಿ, ಗುಳಿಗ, ಹಾಗೆ ರಾಜನ್ ದೈವಗಳು, ಇಂಥ ಎಲ್ಲ ಬೇರೆ ಬೇರೆ ರೀತಿಯ ಆರಾಧನಾ ಪದ್ಧತಿಗಳಲ್ಲಿ ನಾವು ಈ ದೈವಗಳನ್ನು ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಹೀಗೆ ಆರಾಧಿಸಿಕೊಂಡು ಬರುವಂತ ಈ ಎಲ್ಲ ದೈವಿಕ ಶಕ್ತಿಗಳಿಗೆ ಇಡೀ ಪರಶುರಾಮ ಸೃಷ್ಟಿಯಲ್ಲಿ ಹಲವು ಸಾವಿರ ದೈವಸ್ಥಾನಗಳಿರ್ಬೋದು. ಇನ್ನು ಹಲವು ಸಾವಿರ ದೈವಸ್ಥಾನಗಳಲ್ಲಿ ಬೇರೆ ಬೇರೆ ರೀತಿಯ ಆಚರಣೆ, ಕಟ್ಟುಪಾಡುಗಳು ಇದನ್ನು ತಲತಲಾಂತರದಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಹೀಗೆ ಬಂದಂತ ಆ ಆಚರಣೆಗಳಲ್ಲಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕೊಡುವ ನುಡಿಗಳಲ್ಲಿ ವ್ಯತ್ಯಾಸ ಇರಬಹುದು. ಈಗ ಒಬ್ಬ ವ್ಯಕ್ತಿ ತನ್ನ ಕುಟುಂಬದ ದೈವವನ್ನು ದರ್ಶನ ಭರಿಸಿಯೋ ಅಥವಾ ಕುಟುಂಬದಲ್ಲೇ ಇರುವಂತ ದರ್ಶನ ಪಾತ್ರೆಗಳಿಂದ ಆ ದರ್ಶನವನ್ನು ಭರಿಸಿ, ಅಥವಾ ಹೊರಗಿನಿಂದ ಬಂದಂಥ ವ್ಯಕ್ತಿಗಳ ಶರೀರದಲ್ಲಿ ಆ ದರ್ಶನವನ್ನು ಭರಿಸಿ ನಮಗೆ ಬೇಕಾದಂಥ ಪರಿಹಾರವನ್ನು ನಾವು ಆ ದೈವದಲ್ಲಿ ನಿವೇದಿಸಿಕೊಳ್ತೇವೆ. ಈಗ ಇಲ್ಲಿ ಒಂದು ರೀತಿಯ ನುಡಿ ಬಂದಿದೆ ಅಂತ ಹೇಳಿ ಆದ್ರೆ ಅದೇ ದೈವ ಇನ್ನೊಂದು ಕಡೆಯಲ್ಲಿ ಆರಾಧನೆ ಮಾಡ್ತಾರೆ, ಅಲ್ಲಿ ನಾವು ಹೋದಾಗ ಅಲ್ಲಿ ಬೇರೆ ರೀತಿಯ ನುಡಿ ಬರ್ಬೋದು. ಇನ್ನು ಯಾರ್ಯಾರ ಒಳಗೆ ಯಾವ ಯಾವ ರೀತಿಯ ಸ್ಥಿತಿಯಲ್ಲಿ ಅದು ಜಾಗೃತಗೊಂಡಿದೆ, ಇನ್ನು ಆ ಸ್ಥಿತಿಯಲ್ಲಿ ಜಾಗೃತಗೊಂಡಂತ ಆ ದೈವ ಇರುವಂತಹ ಶರೀರಕ್ಕೆ ಒಂದು ವಂಶವಾಹಿನಿ ಅಂತ ಇದೆ. ಆ ವಂಶವಾಹಿನಿಯಲ್ಲಿ ಇವತ್ತು ನಾವು ದೈವ ಅಂತ ನಂಬಿಕೊಂಡು ಬರುವಂತ, ಸತ್ಯ ಅಂತ ನಂಬಿಕೊಂಡು ಬರುವಂತ ಯಾವ ತತ್ವ ಇದೆ, ಈ ತತ್ವ ಒಂದು ಕಾಲದಲ್ಲಿ ನಮ್ಮ ಹಿರಿಯರೇ ಆಗಿದ್ದವರು, ಅವರು ಭೂತವಾಗಿ ದೈವವಾದಂತ ಕತೆ ಇದು. ಹಾಗಂತೇಳಿ ಕಲ್ಲುಟ್ಟಿ ಮತ್ತೆ ಕಲ್ಕುಡ ಅಂತ ಹೇಳಿದ್ರೆ ಅದು ವಿಶ್ವಕರ್ಮ ಜನಾಂಗಕ್ಕೆ ಸೇರಿದವರು. ಇದರ ಅರ್ಥ ಈ ಶರೀರವನ್ನು ಕೆತ್ತುವವರು. ಅದಕ್ಕಾಗಿ ನಾವು ತಾಯಿಯಂತ ದೈವ ಕಲ್ಲುಟ್ಟಿ, ಮಾವನಂತ ದೈವ ಪಂಜುರ್ಲಿ ಅಂತ ಹೇಳುದು. ತುಳುವಿನಲ್ಲಿ ಕಲ್ಲುಟ್ಟಿ ಹೇಳ್ತದೆ ಅಪ್ಪೆ ಲೆಕ್ಕಂತಿನ ದೈವ ಯಾನು ಅಂತ. ಹಾಗೆಯೇ ಪಂಜುರ್ಲಿ ಹೇಳ್ತಾನೆ ತಮ್ಮಲ ಲೆಕ್ಕಂತಿನ ದೈವ ಯಾನು ಅಂತ ಹೇಳಿದ್ರೆ ಇದು ವೈ ಕ್ರೋಮೋಸೋಮ್ ಮತ್ತೆ ಎಕ್ಸ್ ಕ್ರೋಮೋಸೋಮಿನಿಂದ ಯಾವ ಶರೀರ ನಮ್ಮದು ಹುಟ್ಟಿದೆ, ಇದು ಅದರ ಕತೆ. ಇನ್ನು ನಮಗೆ ನನ್ನ ತಂದೆಯ ವಂಶವಾಹಿನಿಯಿಂದ ನಾನೀಗ ಗಂಡಾಗಿ ಹುಟ್ಟಿದ್ರು ನಾವು ನಂಬುವುದು ಅದು ತಾಯಿಯ ಕುಟುಂಬದ್ದನ್ನು. ಆಗ ತಾಯಿಯ ಕುಟುಂಬಕ್ಕೆ ಬರುವಾಗ ನನ್ನ ಮಾವ ತಾಯಿಯ ಕುಟುಂಬಕ್ಕೆ ಬರ್ತಾನೆ, ಆಗ ಮಾವನೇ ಅಲ್ಲಿ ಪಂಜುರ್ಲಿ, ಮಾವನಂತ ಪಂಜುರ್ಲಿ ಅಂತೇಳಿ ಅದು ವೈ ಕ್ರೋಮೋಸೋಮ್ ಅಂತ. ಇನ್ನು ಇವರು ವಿಶ್ವಕರ್ಮ ಜನಾಂಗಕ್ಕೆ ಸೇರಿದವರು, ಬಾಹುಬಲಿ ಅನ್ನುವಂಥ ಈ ಶರೀರವನ್ನು ಕೆತ್ತಿದವರು. ಹಾಗಂತೇಳಿ ಈ ತಾಯಿ ಮಾವ ಅಂತ ಹೇಳುವಾಗ ಅದು ಒಂದು ಜನಾಂಗಕ್ಕೆ ಸೀಮಿತವೇ ಆಗಿರ್ತಿದ್ರೆ ಅದನ್ನು ಎಲ್ಲರೂ ನಂಬುವಂತ ಪ್ರಸಂಗ ಬರ್ತಿರ್ಲಿಲ್ಲ. ಇದೊಂದು ಮೂಲ ತತ್ವ, ಅದು ಎಲ್ಲರ ಒಳಗೆ ಇರುವಂತ ತತ್ವ. ಈ ತತ್ವ ಸೃಷ್ಟಿ ಆದಿಯಿಂದಲೇ ಇದ್ದಂಥ ತತ್ವ, ಅದನ್ನು ಈಗ ಇತ್ತೀಚೆಗೆ ನಾವು ಕಂಡುಕೊಂಡೆವು. ಇನ್ನು ಇದೇ ತತ್ವವನ್ನು ಮಂತ್ರದೇವತೆ, ಸತ್ಯದೇವತೆ, ವರ್ತೆ, ಇನ್ನು ಕಲ್ಕುಡ, ಪಂಜುರ್ಲಿ, ಇದರ ಹಿಂದೆ ಎಲ್ಲ ಇನ್ನು ಕತೆಗಳಿದೆ, ಯೋಗದ ಕತೆಗಳಿದೆ. ಇನ್ನು ಹಾಗೆಯೇ ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆಯ ಕಥೆಯನ್ನು ಹೇಳುವಾಗ ಅಲ್ಲಿ ಕನ್ಯಾಕುಮಾರಿ, ಕುಮಾರಸ್ವಾಮಿ, ಕಾಳರ್ಕಾಯ, ಕಾಳರಾವು, ಹಾಗೆ ಗಣಮಣಿ, ಹೀಗೆ ಈ ಪಂಚ ದೈವಗಳ ಕತೆ ಇದೆ. ಇದೆಲ್ಲವೂ ನಮ್ಮ ಒಳಗೆ ಕಾರ್ಯಾಚರಿಸುವಂತ ಶಕ್ತಿಗಳು, ಚೈತನ್ಯಗಳು. ಚೈತನ್ಯ ಒಂದೇ ಇದ್ರೂ ಅದು ಏಳು ಚಕ್ರಗಳಲ್ಲಿ ಏಳು ರೀತಿಯಿಂದ ಕಾರ್ಯಾಚರಿಸ್ತದೆ. ಹಾಗೆಯೇ ಇದರಲ್ಲಿ ಹದ್ನಾಲ್ಕು ಆ ತತ್ವಗಳಿದೆ. ಈ ಶರೀರವನ್ನು ನಡೆಸಲಿಕ್ಕೆ ಹದ್ನಾಲ್ಕು ಗೋವುಗಳಿದೆ. ಆ ಹದ್ನಾಲ್ಕು ಗೋವುಗಳ ಮುಖಾಂತರ ನಾವೀಗ ಯಾವ ಗೋವಿನ ಮುಖಾಂತರ ನಮ್ಮ ಇಡೀ ಶರೀರವನ್ನು ಕಾರ್ಯಾಚರಿಸ್ತಾ ಇದ್ದೇವೆ, ನಮ್ಮ ಹಿರಿಯರಿಂದ ಯಾವ ಗೋವಿನ ಮುಖಾಂತರ ಕಾರ್ಯಾಚರಣೆ ಆಗ್ತಾ ಇದೆ. ಇದೆಲ್ಲವೂ ನಮ್ಮ ದೈವ, ದೇವರು, ನಾಗ, ಭೂತ, ಇಲ್ಲಿ ಯಾವ ಯಾವ ಶಕ್ತಿಗಳನ್ನು ನಾವು ಆರಾಧಿಸ್ತೇವೆ ಅದರ ಮೇಲೆ ಯಾವ ಗೋವು ಅಂತ. ಇದನ್ನು ನಾವು ಬರಿ ಅಂತ ಹೇಳುದು. ಬರಿ ಹೇಳಿದ್ರೆ ಬಳಿ ಅಂತ. ಹೇಗೆ ಗೋತ್ರ ಅಂತ ಇದೆ, ಇದು ಅದೇ ಗೋತ್ರದ ಕತೆ, ಅದೇ ಗೋವಿನ ಕತೆ. ತ್ರ ಅಂತ ಹೇಳಿದ್ರೆ ವ್ಯಾಪಿಸುವುದು. ಹಾಗೆ ಇಲ್ಲಿ ಹದ್ನಾಲ್ಕು ಗೋತ್ರಗಳು, ಅದಲ್ಲದೆ ಇನ್ನು ಅದಕ್ಕೊಂದು ಉತ್ತರ ಧ್ರುವ ಮತ್ತೆ ದಕ್ಷಿಣ ಧ್ರುವ ಅಂತ ಉಂಟು. ಇದು ಸೇರಿ ಹದಿನಾರು ಗೋತ್ರಗಳು. ಇದರಲ್ಲಿ ವೈವಿಧ್ಯತೆ ಇದೆ, ವ್ಯತ್ಯಾಸಗಳಿದೆ. ಇನ್ನು ನಾನೊಂದು ಗೋತ್ರದವ ಅಂತ ಹೇಳಿ ಆದ್ರೆ ನನ್ನ ಬಳಿಯ ದೈವಸ್ಥಾನ ನಾಗಸ್ಥಾನಕ್ಕೆ ನಾನು ಹೋಗ್ಬೇಕೆ ಹೊರತು ಇನ್ನೊಂದಕ್ಕೆಲ್ಲ. ಯಾಕಂತ ಹೇಳಿದ್ರೆ ನನ್ನಲ್ಲಿ ಆ ಬಳಿಯ ಜಾಗೃತ ಸ್ಥಿತಿ ಇದೆ, ಆ ಜಾಗೃತ ಸ್ಥಿತಿಯನ್ನೇ ನಾನು ಕಾಣಬೇಕೆ ಹೊರತು ಇನ್ನು ಯಾವುದು ಜಾಗೃತ ಸ್ಥಿತಿಯಲ್ಲಿ ಇಲ್ಲ, ಮನಸ್ಸಿನ ಮುಖಾಂತರ ಕಾರ್ಯಾಚರಿಸ್ತಾ ಇಲ್ಲ, ಅದನ್ನು ನಾನು ಜಾಗೃತಗೊಳಿಸ್ಲಿಕ್ಕೆ ಹೋದ್ರೆ ಅಲ್ಲಿ ಎರಡೆರಡು ಸ್ಥಿತಿಗಳು ಜಾಗೃತಗೊಳ್ತದೆ. ಇನ್ನು ನಮಗೆ ಕಷ್ಟ ಇದೆ, ಸಮಸ್ಯೆ ಇದೆ, ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೋಸ್ಕರ ನನ್ನ ಕುಟುಂಬದ ಮನೆಯಲ್ಲಿ ಅಂಥ ದರ್ಶನದ ವ್ಯವಸ್ಥೆ ಇಲ್ಲ, ಇನ್ನು ನಾನು ಯಾರನ್ನು ಕೇಳಬೇಕು, ಹೇಗೆ ಹೋಗಬೇಕು ಮುಂದೆ, ನನ್ನ ಕಷ್ಟಗಳನ್ನು ಸಮಸ್ಯೆಗಳನ್ನು ಹೇಗೆ ಪರಿಹರಿಸಿಕೊಳ್ಬೇಕು, ಅಥವಾ ಹಿಂದೆ ಯಾವುದೋ ಊರಲ್ಲಿ ಒಂದು ದೈವಸ್ಥಾನ ಇತ್ತಂತೆ, ಈಗ ಅಲ್ಲಿ ಯಾರು ನಮ್ಮವರಿಲ್ಲ, ಇಂಥ ಸ್ಥಿತಿಯಲ್ಲಿ ನಾವು ಏನ್ ಮಾಡಬೇಕು? ಆಗ ಮನೆಯಲ್ಲೇ ಇದ್ದುಕೊಂಡು ಕಣ್ಣು ಮುಚ್ಚಿ ಆ ದೇವರನ್ನು, ಆ ದೈವವನ್ನು ಪ್ರಾರ್ಥಿಸಿ, ನನ್ನ ಹಿರಿಯರಿಂದ ಆರಾಧಿಸಿಕೊಂಡು ಬಂದಂಥ ದೈವ ನೀನು, ನನ್ನೊಳಗೆ ಇರುವಂಥ ಶಕ್ತಿ ನೀನು, ನನಗೆ ಸರಿಯಾದ ಮಾರ್ಗದರ್ಶನವನ್ನು ಕೊಡು, ನನ್ನ ಗುರು ಹಿರಿಯರಿಂದ ಏನೇ ತಪ್ಪಾಗಿದ್ದರೂ ಆ ತಪ್ಪಿಗೆ ಕ್ಷಮೆಯ ಕೊಡು ಅಂತ ಹೇಳಿ ಭಾವನಾತ್ಮಕವಾಗಿ ನಾವು ಪ್ರಾರ್ಥಿಸಿದ್ರೆ, ದಿನಾಲು ಇದನ್ನು ರೂಢಿಯಲ್ಲಿ ತಂದ್ರೆ ಒಂದಲ್ಲ ಒಂದು ದಿನ ನಿಮ್ಮಲ್ಲಿ ಆ ಶಕ್ತಿ ಜಾಗೃತಗೊಳ್ತದೆ, ಪ್ರಕಟಗೊಳ್ತದೆ. ಆಗ ಅದರ ಇರುವಿಕೆ, ಅದು ಹಿಂದೆ ಇದ್ದಂಥ ಜಾಗ, ಅದು ಯಾವ ಸ್ಥಿತಿಯಲ್ಲಿ ಇದೆ, ಅದನ್ನೆಲ್ಲವನ್ನು ನಿಮಗೆ ಚಿತ್ರಣದ ಮುಖಾಂತರ ತೋರಿಸ್ತದೆ. ಹಿಂದಿನವರೆಲ್ಲರೂ ಇದೇ ಸ್ಥಿತಿಯಲ್ಲಿ ನಮ್ಮ ದೈವಗಳನ್ನು, ಶಕ್ತಿಗಳನ್ನು ಆರಾಧಿಸಿಕೊಂಡು ಬಂದವರು. ಅವರದನ್ನು ಪ್ರತ್ಯಕ್ಷ ಕಾಣ್ತಾ ಇದ್ರು. ನಾವು ದೈವದ ಕಥೆಗಳನ್ನ ಎಲ್ಲ ಕೇಳ್ಬೋದು. ಗುತ್ತಿನ ಮನೆಗೋ ಅಥವಾ ಇನ್ನೊಂದು ಜಾಗಕ್ಕೋ ದೈವವೇ ಪ್ರತ್ಯಕ್ಷವಾಗಿ ಬಂದು ನನ್ನನ್ನು ನಂಬು, ನಾನು ನಿನ್ನನ್ನು ಒಳ್ಳೇದು ಮಾಡ್ತೇನೆ, ಅಥವಾ ದೈವ ಅವನ ಹಿಂದಿನಿಂದ ಬಂತಂತೆ. ಈಗ ಅದನ್ನು ಅವ ಕಂಡದ್ದಕ್ಕಲ್ವ, ಅವನಿಗೆ ಗೋಚರಿಸಿದ್ದಕ್ಕಲ್ವ ಅವ ನೋಡಿದ್ದು. ಅದರ ಅರ್ಥ ಅದರ ಅರ್ಥ ಅವರು ಕಾಣ್ತಾ ಇದ್ರು, ಅದನ್ನು ಕಾಣುವಂತ ದೃಷ್ಟಿ ಇತ್ತು ಅವರಲ್ಲಿ, ಅಂತ ಭಕ್ತಿ, ನಂಬಿಕೆ, ಶ್ರದ್ಧೆ, ಆ ಭಾವುಕತನ ಇತ್ತು. ಈಗ ನಾವು ಸ್ವಲ್ಪ ಬುದ್ಧಿವಂತರಾಗಿದ್ದೇವೆ. ಹೀಗೆ ಒಂದು ಪುತ್ತೂರಲ್ಲಿ ಒಂದು ಸದಾಶಿವ ದೇವಸ್ಥಾನ ಅಂತ ಇದೆ, ಬನ್ನೂರು ಅನ್ನುವಂಥ ಊರಲ್ಲಿ. ಇಲ್ಲಿ ಹಿಂದೆ ಹಾಸನದಿಂದ ಗೌಡ ಜನಾಂಗದ ಕ್ಷತ್ರಿಯರು ಕೆಳಗೆ ದಾಳಿ ಮಾಡ್ತಾರೆ. ಸಬ್ಬಮ್ಮ ಅಂತ ದೇವಿ, ಅವಳು ರಾಣಿ. ಈ ಸಬ್ಬಮ್ಮನನ್ನು ಆರಾಧಿಸುವಂತ ಈ ಕುಲದವರು ಬನ್ನೂರು ಅನ್ನುವಂಥ ಊರಿಗೆ ಬಂದಾಗ ಆ ರಾಜ ಪ್ರತಿರೋಧ ಮಾಡಿದಂಥ ಆ ಬ್ರಾಹ್ಮಣರ ಶಿರವನ್ನು ಕಡೀತಾನೆ. ಹೀಗೆ ಶಿರ ಕಡಿಯಲ್ಪಟ್ಟಂತ ಆ ಬ್ರಾಹ್ಮಣನ ಚೈತನ್ಯವನ್ನು ಮುಂದೆ ಅಲ್ಲಿ ಪಂಜುರ್ಲಿ ಅಂತ ಆರಾಧಿಸ್ತಾರೆ ಒಂದು ಗುಡ್ಡದ ಮೇಲೆ. ಹೀಗೆ ತಲೆಯಿಲ್ಲದೆ ಇದ್ದಂಥ ಸ್ಥಿತಿಯಲ್ಲಿದ್ದಂಥ ಆ ಚೈತನ್ಯ ಏನುಂಟು ಅದು ಅದನ್ನು ಆರಾಧನೆ ಮಾಡುವವರಲ್ಲಿ ಅಂತ ಹೇಳಿದ್ರೆ ಅದನ್ನು ಆ ಚೈತನ್ಯದ ಸಾವಿಗೆ ಯಾರು ಕಾರಣೀಭೂತರಾಗಿದ್ದಾರೆ ಅವರ ಇಡೀ ವಂಶದವರು ಅದನ್ನು ಮುಂದೆ ಆರಾಧಿಸ್ತಾ ಬರಬೇಕು. ಹೀಗೆ ಆರಾಧಿಸ್ತಾ ಬರುವಾಗ ಒಂದು ಆರ್ನೂರು ಏಳ್ನೂರು ಎಂಟುನೂರು ವರ್ಷಗಳಿಗೆ ಒಂದು ಸಲ ಪ್ರತಿಯೊಬ್ಬರು ಇಲ್ಲಿ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥ ಸ್ಥಿತಿಯಲ್ಲಿ ಹುಟ್ಟಲಿಕ್ಕಿದೆ. ಹೀಗೆ ಹುಟ್ಟಿದಾಗ ಯಾರು ಹಿಂದೆ ರಾಜನಾಗಿ ಬಂದು ಆ ಬ್ರಾಹ್ಮಣನ ತಲೆಯನ್ನು ಕಡಿದ್ನು ಅವನೇ ಮತ್ತೆ ಇಲ್ಲಿ ಹುಟ್ಟಿ ಬರ್ತಾನೆ. ಹುಟ್ಟಿ ಬಂದಾಗ ಮಾನಸಿಕ ಸಮಸ್ಯೆಗಳಿಂದ ಬಳಲ್ತಾನೆ, ತಲೆಯೇ ಇಲ್ಲದೆ ಇರುವಂತ ಒಂದು ಸ್ಥಿತಿಯನ್ನು ಅನುಭವಿಸ್ತಾನೆ. ಇದನ್ನು ಸಮ್ಮೋಹಿನಿ ಚಿಕಿತ್ಸೆಯ ಮುಖಾಂತರ ಈ ಎಲ್ಲ ಕಥೆಯನ್ನು ತಿಳಿದುಕೊಂಡು ಆ ಪ್ರೇತಾತ್ಮವನ್ನು ಅವನ ದೇಹದಿಂದ ಬೇರ್ಪಡಿಸಿ ಇಲ್ಲಿಯವರೆಗೆ ತಲೆ ಇಲ್ಲದೆ ಇರುವಂತಹ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಂಥ ಆ ಪ್ರೇತಾತ್ಮವನ್ನು ಅಲ್ಲಿಂದ ಬಿಡುಗಡೆ ಮಾಡಿದ ತಕ್ಷಣ ಈಗ ಈ ದೇಹದ ಚೈತನ್ಯ ಯಾವುದು ಅದು ಇಲ್ಲಿ ಈಗ ಇರುವ ತಲೆಯ ಸ್ಥಿತಿಯನ್ನು ಅನುಭವಿಸ್ತದೆ. ಹಾಗೆ ಅವ ಮತ್ತೆ ಆರೋಗ್ಯವನ್ನು ಪಡೆದುಕೊಂಡ. ಆ ಇನ್ನು ಈ ಬ್ರಾಹ್ಮಣನ ಆ ಚೈತನ್ಯ ಏನಿತ್ತು ತಲೆ ಇಲ್ಲದೆ ಇರುವಂಥದ್ದು, ಅದನ್ನು ಅವರು ಗುಡ್ಡದ ಮೇಲೆ ಪಂಜುರ್ಲಿ ಅಂತ ಆರಾಧಿಸ್ತಾ ಬಂದಿದ್ರು. ಇನ್ನು ಕಾರಣಾಂತರಗಳಿಂದ ಆ ಜಾಗವನ್ನು ಯಾರಿಗೂ ಬಿಟ್ಟು ಕೊಡಬೇಕಾಯಿತು. ಈಗ ಇವರ ಹಿರಿಯರಾದಂಥ ಅಜ್ಜ ಆ ಜಾಗವನ್ನು ಅವರಿಗೆ ಬಿಟ್ಟುಕೊಟ್ಟು ಅದರೊಟ್ಟಿಗೆ ಆ ಪಂಜುರ್ಲಿ ಇರುವಂಥ ಗುಡಿ ಇರುವಂಥ ಜಾಗವು ಅವರಿಗೆ ಹೋಯಿತು ಇನ್ನೊಬ್ಬರಿಗೆ. ಸೊ ಇವರು ಕೆಳಗೆ ಗುಡ್ಡದ ಕೆಳಗೆ ಇನ್ನೊಂದು ಪಂಜುರ್ಲಿಯನ್ನು ನಂಬಿದ್ರು. ಹೀಗೆ ಮುಂದೆ ಅವರು ಸಹ ದೇಹತ್ಯಾಗ ಮಾಡಿದ ನಂತರ ಆ ಜಾಗದಲ್ಲಿ ಪಂಜುರ್ಲಿ ಆಗಿ ನಿಂತದ್ದು ಅವರೇ ಆ ಅಜ್ಜ. ಇನ್ನು ಮೇಲೆ ಪಂಜುರ್ಲಿ ಆಗಿ ನಿಂತದ್ದು ಅದು ಬ್ರಾಹ್ಮಣನ ಚೈತನ್ಯ. ಆಗ ಇಲ್ಲಿ ಗೌಡ ಜನಾಂಗದಲ್ಲಿ ಹುಟ್ಟಿದ್ರು ಅಲ್ಲಿ ಬ್ರಾಹ್ಮಣ್ಯದ ಗುಣಗಳನ್ನು ಮೈಗೂಡಿಸಿಕೊಳ್ತಾ ಹೋಗ್ತಾರೆ, ಸಾತ್ವಿಕತನವನ್ನು ಮೈಗೂಡಿಸಿಕೊಳ್ತಾ ಹೋಗ್ತಾರೆ. ಹಾಗೆಯೇ ಆಹಾರದಲ್ಲಿಯೂ ಬ್ರಾಹ್ಮಣ್ಯದ ಸ್ಥಿತಿಯನ್ನೇ ಅನುಸರಿಸ್ತಾ ಹೋಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಆ ದೈವದ ಪ್ರಭಾವ. ಯಾವ ದೈವ ಯಾವುದನ್ನು ನಾನು ಆ ಬ್ರಾಹ್ಮಣ ಚೈತನ್ಯವನ್ನು ಪಂಜುರ್ಲಿ ಅಂತ ನಂಬಿದ್ದಾರೋ ಅದರ ಪ್ರಭಾವ. ಹೀಗೆ ಇನ್ನೊಂದು ಸಗ್ರಿತ್ತಾಯ ಪಂಜುರ್ಲಿ ಅಂತ ಅಂತ ಹೇಳಿದ್ರೆ ಅದು ಒಂದು ಬ್ರಾಹ್ಮಣ ವ್ಯಕ್ತಿಯ ಕತೆ. ಆ ಬ್ರಾಹ್ಮಣ ವ್ಯಕ್ತಿ ದೇಹತ್ಯಾಗ ಮಾಡಿದ ನಂತರ ಪಂಜುರ್ಲಿಯಾಗಿ ಪರಿವರ್ತನೆ ಆದಂಥ ಕಥೆಯೆಲ್ಲ ಇದೆ. ಇದಕ್ಕೆ ಸಗ್ರಿತ್ತಾಯ ಪಂಜುರ್ಲಿ ಅಂತ. ಇಂಥ ಪಂಜುರ್ಲಿ ಇರುವಂಥ ಮನೆತನದಲ್ಲಿ ಇರುವಂಥ ಯಾರಾದರೂ ಒಬ್ಬ ವ್ಯಕ್ತಿಯಲ್ಲಿ ಅದು ವ್ಯಕ್ತಗೊಳ್ತದೆ, ಅವನು ಸಾತ್ವಿಕತನವನ್ನು ಪ್ರದರ್ಶಿಸ್ತಾ ತಲೆ ಇಲ್ಲದೆ ಇರುವಂಥ ಒಂದು ಸ್ಥಿತಿಯನ್ನು ಅನುಭವಿಸ್ತಾ. ಯಾಕಂತ ಹೇಳಿದ್ರೆ ಅದು ದೇಹ ಭಾವವನ್ನು ಬಿಡುವ ಸ್ಥಿತಿ. ಇನ್ನು ಆ ದೇಹ ಭಾವವನ್ನು ಬಿಡುವ ಸ್ಥಿತಿಯನ್ನು ಸಹಜವಾಗಿ ದರ್ಶನ ಬರದೆ ಯಾರಾದ್ರೂ ಅನುಭವಿಸಿದ್ರೆ ಇದನ್ನು ನಾವು ಮನೋದೈಹಿಕ ಸಮಸ್ಯೆ ಅಂತ ಹೇಳುದು. ಈಗ ಮನೋದೈಹಿಕ ಸಮಸ್ಯೆಗೆ ಕಾರಣೀಭೂತವಾದಂಥ ಆ ಚೈತನ್ಯವನ್ನು ಅಲ್ಲಿಂದ ಬಿಡುಗಡೆ ಮಾಡಿದ್ರೆ ಅಥವಾ ಅದು ಹೋಯಿತು ಅನ್ನುವಂಥ ಭಾವವನ್ನು ನನ್ನ ಸುಪ್ತ ಮನಸ್ಸು ನೋಡಿದ್ರೆ ಆ ಕ್ಷಣವೇ ಆರೋಗ್ಯದ ಸ್ಥಿತಿ ಜಾಗೃತಗೊಂಡಾಯಿತು. ಹೀಗೆ ಇನ್ನು ಕಲ್ಲುಟ್ಟಿ ಅಂತ ನಾವು ಆರಾಧನೆ ಮಾಡುವಾಗಲೂ ನಮ್ಮ ಕುಲದ ಹಿರಿಯ ಸ್ತ್ರೀಯನ್ನು ನಾವು ಆರಾಧಿಸುವುದು. ಯಾಕೆಂತೇಳಿ ಅದಕ್ಕೊಂದು ವಂಶವಾಹಿನಿ ಅಂತ ಬೇಕು. ಆ ವಂಶವಾಹಿನಿ ಬೇಕಂತೇಳಿ ಅದು ವಂಶ ಬೇಕು. ಆಗ ಆ ವಂಶದಲ್ಲಿ ಮೂಲ ಸ್ತ್ರೀ ಯಾರಿದ್ದಾಳೆ, ಎಲ್ಲಿಂದ ಈ ಆರಾಧನೆ ಪ್ರಾರಂಭ ಆಯಿತು, ಅದು ಅವಳ ನಂತರ ಆರಾಧನೆ ಪ್ರಾರಂಭ ಆಗುದು. ಅಥವಾ ಅವಳು ಯಾವುದಾದ್ರೂ ಶಕ್ತಿಯನ್ನು ಆರಾಧಿಸ್ತಾ ಇದ್ರೆ ಅವಳು ದೈವಿಕತೆಯನ್ನು ಪಡೆದುಕೊಳ್ತಾಳೆ. ದೈವಿಕತೆಯನ್ನು ಪಡೆದುಕೊಂಡು ದೈವವಾಗಿ, ಯಾಕಂದ್ರೆ ಇಲ್ಲಿ ಹದಿನಾರು ಎಲೆ ಬಡಿಸುವ ಕ್ರಮ ಉಂಟು. ಈ ಹದಿನಾರು ಎಲೆ ಬಡಿಸುವಾಗ್ಲೂ ಅದೇ ವಂಶವಾಹಿನಿಯ ಕಥೆಯನ್ನು ನಾವು ಮಾಡುವುದು. ಆ ವಂಶವಾಹಿನಿಗೆ ಆಹಾರವನ್ನು ಕೊಡುವುದು. ಆ ವಂಶವಾಹಿನಿಯಲ್ಲಿ ಇರುವಂತ ಆ ಪಿತೃಗಳು ಯಾರಿದ್ದಾರೆ ಅವರನ್ನು ಸಂತೃಪ್ತಿಗೊಳಿಸುವುದು. ಹೀಗೆ ಸಂತೃಪ್ತಿಗೊಳ್ತಾ ಆ ಹದಿನಾರು ದಾಟಿ ಹದಿನೇಳಾದಾಗ ಅವ ಭೂತ ಆದ ಅಂತೇಳಿ ಲಿಂಗ ಶರೀರ ಆದ. ಸೊ ಇಂಥ ಲಿಂಗ ಶರೀರ ಆದವ ಮುಂದೆ ದೈವವಾಗ್ತಾನೆ. ಯಾವ ದೈವ? ಯಾವುದನ್ನು ನಾವು ಇಷ್ಟರವರೆಗೆ ಆರಾಧಿಸ್ತಾ ಬಂದಿದ್ದೇವೋ ಅದೇ ದೈವ ಅಂತ ಹೇಳಿದ್ರೆ ಇಲ್ಲಿ ಪಂಚಭೂತಾತ್ಮಿಕವಾದಂತಹ ಪ್ರಕೃತಿ ಏನುಂಟು ಅದು ಐದು ಬೇರೆ ಬೇರೆ ಆಗ್ತದೆ. ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ ಅಂತ. ಇದನ್ನು ನಾವು ಮೂಲಾಧಾರಕ್ಕೆ ಕನ್ಯಾಕುಮಾರಿ, ಸ್ವಾಧಿಷ್ಠಾನಕ್ಕೆ ಕುಮಾರಸ್ವಾಮಿ, ಮಣಿಪುರ ಚಕ್ರಕ್ಕೆ ಕಾಳರ್ಕಾಯ, ಅನಾಥ ಚಕ್ರಕ್ಕೆ ಕಾಳರಾವು, ಹಾಗೆ ವಿಶುದ್ಧಿ ಚಕ್ರ ಆಕಾಶ ತತ್ವಕ್ಕೆ ಗಣಮಣಿ ಅಂತ. ಇಂಥ ಎಲ್ಲ ತತ್ವಗಳು ನಮ್ಮೊಳಗಿದೆ. ಇದನ್ನು ನಾವು ಜಾಗೃತಗೊಳಿಸ್ಬೇಕಷ್ಟೇ. ಯಾಕಂತ ಹೇಳಿದ್ರೆ ಇದರ ಬಗ್ಗೆ ಕಲ್ಪನೆ ಇಲ್ಲ, ನಂಬಿಕೆ ಇಲ್ಲ, ಭಕ್ತಿ ಇಲ್ಲ. ಆ ಭಕ್ತಿಯನ್ನು ಬೆಳೆಸಿಕೊಳ್ಬೇಕು. ಅದನ್ನು ನಿಜವಾಗಿ ಅದು ಇದೆ ಅಂತ ನಮಗೆ ಗೊತ್ತಾದ್ರೆ ಭಕ್ತಿ ತನ್ನಿಂತಾನೇ ಹುಟ್ಟುತ್ತದೆ. ಇಲ್ಲಿ ಜ್ಞಾನದಿಂದ ಭಕ್ತಿ ಬರಬೇಕು, ಭಯದಿಂದ ಅಲ್ಲ. ಪೆಟ್ಟು ತಿಂದು ಭಯದಿಂದ ನಾವು ಮತ್ತೆ ಅದನ್ನು ಕಲಿಯುವುದಲ್ಲ. ಪೆಟ್ಟು ತಿನ್ನುವುದಕ್ಕಿಂತ ಮೊದಲೇ ನಾವು ಈ ಆ ಆ ಈ ಅಂತ ಕಲಿಬೇಕು. ಇನ್ನು ಇಷ್ಟೇ ಅಲ್ಲದೆ ಇನ್ನೂ ಒಂದು ಸುಲಭದ ದಾರಿ ಇದೆ ಈ ದೈವಗಳನ್ನು ಆರಾಧಿಸ್ಲಿಕ್ಕೆ, ನಾಗಗಳನ್ನು ಆರಾಧಿಸ್ಲಿಕ್ಕೆ. ಅಂದ್ರೆ ನಮ್ಮ ಇಲ್ಲಿಯ ಮೂಲ ನಿವಾಸಿಗಳಿಂದ ಆರಾಧನೆಯನ್ನು ಪಡೆದುಕೊಂಡು ಅವರು ದರ್ಶನಕ್ಕೆ, ಯಾಕಂದ್ರೆ ಅವರು ಭಾವುಕರು, ಆದ್ದರಿಂದ ಅವರಲ್ಲಿ ಆ ದರ್ಶನ ಬಂದ್ರೆ ಶಕ್ತಿ, ಅದು ನಿಜ ಶಕ್ತಿ. ಇನ್ನು ಬುದ್ಧಿವಂತನಲ್ಲಿ ಬಂದ್ರೆ ಅಲ್ಲಿ ಬುದ್ಧಿವಂತಿಕೆ ಬರ್ಬೋದು, ಯಾಕಂದ್ರೆ ಇಲ್ಲಿ ಭಾವುಕ ಬೇಕು. ಆ ಇನ್ನು ಅಂಥ ಭಾವುಕತನವನ್ನು ಪಡೆದುಕೊಂಡಂತ ಈ ದೈವ ನರ್ತನದ ಎಷ್ಟು ಜನಾಂಗಗಳಿದೆ, ಅವರೆಲ್ಲರೂ ಆ ನರ್ತನ ಸೇವೆಯನ್ನು ಮಾಡುವುದಕ್ಕಿಂತ ಮೊದಲು ಆ ದೈವದ ಪಾರ್ದನ ಹೇಳಲಿಕ್ಕಿದೆ. ಇನ್ನು ಅವರದೇ ಕುಲದ ಯಾರಾದ್ರೂ ಒಂದು ಸ್ತ್ರೀಯೋ ಹಿರಿಯರು ಆ ಪಾರ್ದನವನ್ನು ಹೇಳ್ತಾರೆ. ಪಾರ್ದನ ಹೇಳ್ತಾ ಇದ್ದ ಹಾಗೆ ನರ್ತಕ ಆ ವೇಷಭೂಷಣಗಳನ್ನೆಲ್ಲ ಹಾಕ್ತಾ ಇರ್ತಾನೆ. ಇದನ್ನು ಸುತ್ತಲೂ ಕುಳಿತಂತಹ ಕುಟುಂಬದ ಮಕ್ಕಳು, ಹಿರಿಯರು ಎಲ್ಲರೂ ನೋಡ್ತಾ ಇರ್ತಾರೆ. ಯಾಕಂದ್ರೆ ಅದು ನಮ್ಮ ದೈವದ ಪಾರ್ದನ, ಅದರಲ್ಲಿ ದೈವ ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿ ತನಕ ಬಂತು, ಸೊ ಇಲ್ಲಿ ನಮ್ಮ ಮನೆಯವರೆಗೆ ಆ ದೈವ ಹೇಗೆ ಬಂತು, ಇದನ್ನೆಲ್ಲವನ್ನು ಆ ಪಾರ್ದನದಲ್ಲಿ ಅವರು ಹೇಳ್ತಾರೆ. ಇದು ನಮ್ಮ ನಂಬಿಕೆಯನ್ನು ಇನ್ನೂ ದೃಢಗೊಳಿಸ್ಲಿಕ್ಕೆ, ನನ್ನಲ್ಲಿ ನನ್ನ ದೈವದ ಬಗ್ಗೆ ಆ ಮಾಹಿತಿ ಏನುಂಟು ಅದನ್ನು ನಾನು ಭಕ್ತಿಯಲ್ಲಿ ಪುನರುಚ್ಚರಿಸಿ ಪ್ರತಿದಿನ ಸಂಜೆ ದೈವಕ್ಕೆ ದೀಪ ಇಡುವ ಹೊತ್ತಿಗೆ ಯಾವುದಾದ್ರೂ ಒಂದು ದೈವದ ಪಾರ್ದನವನ್ನು ಪ್ರತಿಯೊಬ್ಬರೂ ಅದನ್ನು ಕಲಿತು ಅದನ್ನು ಉಚ್ಚರಿಸಿದ್ರೆ ನಮ್ಮೊಳಗಿನ ಆ ದೈವವನ್ನು ನಾವು ನಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬಹುದು. ಹಾಗೆಯೇ ನಮ್ಮ ದೈವದ ಕತೆ ನಮ್ಮ ಪೀಳಿಗೆಗೆ ಅದನ್ನು ಮುಟ್ಟಿಸ್ಲಿಕ್ಕೆ ಸಹಕಾರಿಯಾಗ್ತದೆ. ಯಾಕಂತ ಹೇಳಿದ್ರೆ ನಾವು ಅದನ್ನು ಹೇಳಿದ್ರೆ ಮಕ್ಕಳು ನೋಡಿ ಕಲಿತಾರೆ. ನಾವು ಮಾಡದಿದ್ರೆ, ನಾವು ಬರೀ ಹೇಳಿದ್ರೆ ಹೇಳಿದ್ದನ್ನು ಯಾರು ಕಲಿಯುವುದಿಲ್ಲ. ಮಕ್ಕಳು ಕಲಿಯುವುದು ನೋಡಿದ್ದನ್ನು. ಆದ್ದರಿಂದ ಅವರಿಗೆ ನಾವು ಅದನ್ನು ಮಾಡಿ ತೋರಿಸಬೇಕು ಅಂತ ಆಚರಣೆಯನ್ನು ನಾವು ಮೈಗೂಡಿಸಿಕೊಂಡ್ರೆ ಮಾತ್ರ ನಮ್ಮ ಪೀಳಿಗೆ ಅದನ್ನು ಮುಂದುವರಿಸ್ತದೆ ಹೊರತು ನಾವು ಮಾಡದೆ ನೀವು ಮಾತ್ರ ಮಾಡಬೇಕು, ಅಪ್ಪ ಗಾಯತ್ರಿ ಮಂತ್ರ ಹೇಳದೆ ಮಗ ಗಾಯತ್ರಿ ಮಂತ್ರ ಹೇಳ್ಬೇಕಂತ ಹೇಳಿದ್ರೆ ಇದು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅದು ಸೈಕಾಲಜಿ. ಹೀಗೆ ನಮ್ಮ ಹಿರಿಯರಿಂದ ಆರಾಧಿಸಿಕೊಂಡು ಬಂದಂತ ಈ ಒಂದು ಉತ್ಕೃಷ್ಟವಾದ ಸಂಸ್ಕೃತಿಯನ್ನು ನಾವು ನಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬೇಕು, ನಮ್ಮದನ್ನು ನಾವು ತಿಳಿಯಬೇಕು. ಹಾಗೆಯೇ ಮುಂದೆ ನಾವು ಅದೇ ದೈವವಾಗಿ ಪರಿವರ್ತನೆಗೊಳ್ಳಿಕ್ಕಿದೆ. ಈಗ ಏನಿದ್ರು ಇದು ನೂರು ವರ್ಷದ ಕತೆ, ಅದು ಎಂಟು ನೂರು ವರ್ಷದ ಕತೆ. ಅಲ್ಲಿ ಚಲಿಸ್ಲಿಕ್ಕೆ ಏನಾದರೂ ಅನಾನುಕೂಲ ಆದ್ರೆ ಆ ದೈವ ವ್ಯಕ್ತಿಯೊಳಗೆ ಶಕ್ತಿಯಾಗಿ ಹುಟ್ಟುತ್ತದೆ. ವ್ಯಕ್ತಿ ಒಂದು ಬರೇ ಬಯಾಲಜಿಕಲ್ ಆರ್ಗನ್ ಮಾತ್ರ, ಅದಕ್ಕೆ ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ ಹೇಳುದು. ಯಾಕಂದ್ರೆ ಇಲ್ಲಿ ಬಂದದ್ದು ದೈವ. ಆ ದೈವ ಈ ವಂಶವಾಹಿನಿಯ ಕಾರ್ಯವನ್ನು ಕ್ರಿಯೆಯನ್ನು ಆಗಿಸ್ಲಿಕ್ಕೋಸ್ಕರ ಅದು ವಿದ್ಯುತ್ ಆಗಿ ಬಂದಿದೆ. ಇದು ಬರೇ ಯಂತ್ರ ಮಾತ್ರ. ಇನ್ನು ಯಂತ್ರವನ್ನು ಸೇರಿಸಿ ನಾವು ನಾಗಬ್ರಹ್ಮ ಅಂತ ಕರೀತೇವೆ. ಹಾಗಾದ್ರೆ ಇದನ್ನು ಚಲಿಸುವವ ಯಾರು ಕೇಳಿ, ಅವ ನಾಗ. ಇನ್ನು ನಾಗನೊಟ್ಟಿಗೆ ಒಬ್ಬ ವಿಷ್ಣು ಇದ್ದಾನೆ. ಇನ್ನು ಈ ಎಲ್ಲ ತತ್ವಗಳನ್ನು ನಾವು ಭೂತದ ತತ್ವದಲ್ಲಿ, ನಾಗನ ತತ್ವದಲ್ಲಿ, ದೈವದ ತತ್ವದಲ್ಲಿ ಆರಾಧಿಸುವವರು ಕೌಲಾಚಾರಿಗಳು. ನಾವು ಕುಲಕುಂಡ ಯೋಗಿನಿ ಅನ್ನುವಂಥ ಮೂಲಾಧಾರದ ಶಕ್ತಿಯನ್ನು ಆರಾಧಿಸುವವರು ನಾವು. ಅಂತಹ ಮೂಲಾಧಾರದ ಶಕ್ತಿಯನ್ನು ಜಾಗೃತಗೊಳಿಸಿಕೊಳ್ಳಿ. ಹಾಗೆಯೇ ಪ್ರತಿಯೊಬ್ಬರೂ ಇಷ್ಟರವರೆಗೆ ತಮ್ಮ ತಮ್ಮ ಕುಟುಂಬದ ದೈವಸ್ಥಾನಗಳಿಗೆ ಹೋದಾಗ, ಕುಟುಂಬದ ಮನೆಗೆ ಹೋದಾಗ, ಹಾಗೆ ನಾಗ ಸಾನ್ನಿಧ್ಯಕ್ಕೆ ನಾಗರ ಪಂಚಮಿಯ ದಿನ ಹಾಲು ಹಾಕ್ಲಿಕ್ಕೆ ಹೋದಾಗ, ಆಗ ನೀವು ಅಲ್ಲಿ ಯಾವ ಆ ವಿಜೃಂಭಣೆಯ ಆ ಸ್ಥಿತಿಯಲ್ಲಿ ನೀವು ಅದನ್ನು ನೋಡ್ತೀರಿ. ಹಾಗೆಯೇ ಆ ದೈವದ ಕಲ್ಲು, ಮಂಚ, ಹಾಗೆ ನಾಗನ ಬನ, ಅದರ ಚಿತ್ರಣವನ್ನು ನಿಮ್ಮ ಮನಸ್ಸಿನಲ್ಲಿ ಪ್ರತಿದಿನ ತಂದುಕೊಳ್ಳಿ. ಆ ಚಿತ್ರಣವನ್ನು, ಆ ಕಲ್ಪನೆಯನ್ನು ಕಲ್ಪಿಸಿ ಅದನ್ನು ಪ್ರಾರ್ಥಿಸಿ. ಯಾಕಂತ ಹೇಳಿದ್ರೆ ನಿಮ್ಮ ಹಿರಿಯರೆಲ್ಲರೂ ಆ ಚಿತ್ರವನ್ನೇ ಕಂಡು ದೈವ ಅಂತ ಕೈಮುಗಿದವರು. ಅಂಥ ತತ್ವವನ್ನು ನಮ್ಮೊಳಗೆ ಜಾಗೃತಗೊಳಿಸಿಕೊಂಡ್ರೆ ಸುಲಭದಲ್ಲಿ ಈ ಶಕ್ತಿ ನಮ್ಮೊಳಗೆ ಜಾಗೃತಗೊಳ್ತದೆ. ಆಗ ಅದನ್ನು ನಮಗೆ ನೋಡ್ಲಿಕ್ಕೆ ಆಗ್ತದೆ, ಅದರ ಜೊತೆಗೆ ಮಾತನಾಡಲಿಕ್ಕೆ ಆಗ್ತದೆ. ಯಾಕೆಂತೇಳಿ ಇದು ಮನಸ್ಸಿನ ಗ್ರಹಿಕೆಗೆ ಸಿಗುವಂಥದ್ದು. ಆದ್ದರಿಂದ ದೇವರಾಜ ಸೇವ್ಯಮಾನ ಪಾವನಾಂಗ್ರಿ ಪಂಕಜಂ ಅಂತೇಳಿ ಒಳಗಿರುವ ಸುಪ್ತ ಮನಸ್ಸು ಅನ್ನುವಂಥ ದೇವೇಂದ್ರ ನಿರಂತರವಾಗಿ ಆ ಏಳು ಚಕ್ರಗಳನ್ನುವಂಥ ಪಂಕಜ, ಯಾವುದಕ್ಕೆ ರೆಕ್ಕೆ ಇದೆ ಅದಕ್ಕೆ ಪಂಕಜ, ಆ ಪಂಕಜ ಅನ್ನುವಂಥ ಆ ಪಾವನವಾದ ಆ ಕಾಲಭೈರವನ ಪಾದಗಳನ್ನು ಸೇವಿಸ್ತಾ ಇದ್ದಾನೆ. ಹೀಗೆ ನಮ್ಮೊಳಗೆ ಆ ಜ್ಞಾನವನ್ನು ಜಾಗೃತಗೊಳಿಸ್ತಾ ಇದ್ದಾನೆ. ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ. ಆ ಜ್ಞಾನವನ್ನು ಹೇಗೆ ನೂರ ಎಂಟು ಮಣಿಗಳ ಮಾಲೆಯನ್ನು ಮಾಡ್ತೇವೆ, ಅದೇ ರೀತಿ ಪ್ರತಿ ದಿನಲೂ ಮಣಿಯನ್ನು ನೂಲಿನಲ್ಲಿ ಪೋಣಿಸಿ ಪೋಣಿಸಿ ಮಾಲೆಯನ್ನು ಮಾಡ್ತಾನೆ. ಇಂಥ ಅಗಾಧವಾದಂಥ ಶಕ್ತಿ, ಸಾಮರ್ಥ್ಯ, ಚೈತನ್ಯ ಇರುವಂಥ ಆ ದೈವಿಕ ಸ್ಥಿತಿಯನ್ನು, ಆ ದೈವದ ಸ್ಥಿತಿಯನ್ನು ನಾವು ನಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬೇಕು. ಯಾಕೆ? ಅದು ನಮ್ಮದು. ಕೇಳಿದಂಥ, ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.